ಬಾಂಗ್ಡಾ ಮೀನು ಫ್ರೈ, ಬದನೆಕಾಯಿ ಹಾಕಿ ಹಸಿ ಗೊಜ್ಜು ಮಾಡೋಣ. ಮುದ್ದೆಗೆ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಬಾಂಗ್ಡಾ ಮೀನಿಗೆ ಮಸಾಲೆ ಹಚ್ಕೊಳ್ಳೋಕ್ಕೆ ಏನೇನು ವಸ್ತುಗಳು ಬೇಕು ಅಂತ ನೋಡೋಣ. 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 kg ಮೀನಿಗೆ 1.5 ಸ್ಪೂನಷ್ಟು ಸೇರಿಸ್ಕೊಳ್ಳೋಣ. ನಾನು 1 kg ಬಾಂಗ್ಡಾ ಮೀನು ತಗೊಂಡಿದ್ದೀನಿ. ಅದಕ್ಕೆ 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 2 ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಅರಿಶಿನ 1 ಸ್ಪೂನು, ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರು, ದೊಡ್ಡದೊಂದು ನಿಂಬೆಹಣ್ಣು ರಸ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಂಬೆಹಣ್ಣಿನ ರಸದಲ್ಲೇ ಎಲ್ಲ ಕಲಿಸ್ಕೋಬೇಕು. ಮೀನು ಈ ಥರ ಕಟ್ ಮಾಡಿಕೊಂಡು ಈ ಥರ ಮೀನಿಗೆ ಹಚ್ಕೋಬೇಕು. ಒಳಗೆ 1 ಅವರ್ ಆದಮೇಲೆ ಫ್ರೈ ಮಾಡ್ಕೊಳ್ಳೋಣ. ಕೈ ಗೊಜ್ಜು ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಹಚ್ಕೋಬೇಕು. ಈ ಥರ ಹಚ್ಕೊಂಡು, ಈ ಥರ ಎಣ್ಣೆ ಹಾಕಿ ಹಚ್ಕೊಂಡು ಸ್ಪೋರ್ಕಲ್ಲಿ ಒಂದೊಂದು ಡಾಟ್ ಮಾಡ್ಕೋಬೇಕು. ಈಗ ಗೊಜ್ಜಿಗೆ ಬೇಕಾಗಿರೋಂಥ ವಸ್ತುಗಳು ನೋಡೋಣ. ಬೆಳ್ಳುಳ್ಳಿ ಒಂದು ಗಡ್ಡೆ, ಸ್ವಲ್ಪ ಉಪ್ಪು, ಹುಣಸೆಹಣ್ಣು ಸ್ವಲ್ಪ, 3 ಹಸಿಮೆಣಸಿನ್ಕಾಯಿ, 2 ಚಿಕ್ಕದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. 2 ಜನಕ್ಕಾಗೋಷ್ಟು ಗೊಜ್ಜು ಮಾಡ್ತಾಯಿದ್ದೀನಿ. ಒಂದು ಪಾತ್ರೆಗೆ ಹುಣಸೆಹಣ್ಣು ಹಾಕಿ ನೆನೆಸ್ಕೋಬೇಕು. ಹುಣಸೆಹಣ್ಣು, ಉಪ್ಪು, ನೆನಿಲಿ ಉಪ್ಪು, ಹುಣಸೆಹಣ್ಣು. ಇದು ಚಿಪ್ಪೆ ತೆಕ್ಕೋಬೇಕು, ಸ್ವಲ್ಪ ಆರಬೇಕು, ಬಿಸಿ ಇದೆ. ಆರಿದ್ಮೇಲೆ ಚಿಪ್ಪೆ ತೆಗಿಬೇಕು ಈ ಥರ. ಇದು ಬೇಡ ದಿಂಡು. ಈಗ ಹಸಿಮೆಣಸಿನ್ಕಾಯಿ ಈ ಥರ ಇಸ್ಕಬೇಕು ಗೊಜ್ಜಲ್ಲಿ. ಕಾಯಿ, ಹುಣಸೆಹಣ್ಣು ಈಗ ಸೈಡ್ಗೆ ತೆಕ್ಕೋಬೇಕು. ಈಗ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಇಸ್ಕಬೇಕು. ಈಗ ಈರುಳ್ಳಿ ಸೇರಿಸ್ಕೋಬೇಕು. ಈಗ ಈ ಬದನೆಕಾಯಿನ ಸೇರಿಸ್ಕೋಬೇಕು. ಬದನೆಕಾಯಿ ಸ್ವಲ್ಪ ಕಚ್ಚಾ ಪಚ್ಚ ಮಾಡಬೇಕು. ಬದನೆಕಾಯಿ ಹಸಿ ಗೊಜ್ಜು ರೆಡಿಯಾಗಿದೆ. ಈಗ ಫಿಶ್ಶು ಫ್ರೈ ಮಾಡ್ಕೊಳ್ಳೋಣ. ಫಿಶ್ ಫ್ರೈ ರೆಡಿಯಾಗಿದೆ. ಈಗ ಊಟ ಮಾಡೋಣ. ಬದನೆಕಾಯಿ ಹಸಿ ಗೊಜ್ಜು, ಮೀನು ಫ್ರೈ. ಈಗ ಟೇಸ್ಟು ನೋಡೋಣ. ಬದನೆಕಾಯಿ ಟೇಸ್ಟ್ ನೋಡೋಣ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಮುದ್ದೆ, ಫಿಶ್ ಫ್ರೈ ಟೇಸ್ಟ್ ನೋಡೋಣ. ಫಿಶ್ ಫ್ರೈನೂ ತುಂಬಾ ಚೆನ್ನಾಗಿದೆ. ಫಿಶ್ ಫ್ರೈಗೆ ಮುದ್ದೆ, ಹಸಿ ಗೊಜ್ಜು ಸೂಪರಾಗಿದೆ. ನೀವು ಈ ಥರ ಮಾಡಿ ತಿನ್ನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು.